ಜಾನಪದ ಲೋಕದ ಸರ್ದಾರರನ್ನ ಈಗ ಬಹಳ ಪ್ರೀತಿಯಿಂದ ಈಗಾಗಲೇ ಪ್ರಾರಂಭದಲ್ಲಿ ಮಾಡ್ಬೇಕಾಗಿತ್ತಂತದ್ದು ಈಗ ಯಾಕೆ ಮಾಡಕತ್ತೀವಿ ಇದು ಅಂತಂದ್ರೆ ಅದಕ್ಕೊಂದು ಕಾರಣ ಐತಿ. ಓಕೆ, ನಮ್ಮ ಜಾನಪದ ಲೋಕದ ಸರ್ದಾರ ಆಗಿರುವಂತ ಮಾಳು ನಿಪನಾಳ ಅಂಡ್ ಪರ್ಸು ಕೋಲೂರ್ ಅಂಡ್ ಮ್ಯೂಸಿಕ್ ಮೈಲಾರ್ ಅವ್ರಿಗೆ. ಆ, ಈಗ ಯಾರಾದ್ರೂ ಏನಾದ್ರೂ ಒಂದು ಕ್ವಶನ್ ಕೇಳೋದಿತ್ತಂದ್ರೆ ಅವಕಾಶ ಕೊಡ್ತೀನಿ ಸದ್ಯಕ್ಕ.
ದಯವಿಟ್ಟು ಲವ್ ಬಗ್ಗೆ ಏನು ಕೇಳಬೇಡ್ರಿ.
ಈಗ ಇಲ್ಲ, ಯಾಕೆ ಹೇಳ್ತೇನೆ ಅಂತಂದ್ರ ಆ, ಬಹಳ ಪ್ರೀತಿಯಿಂದ ಇವತ್ತು ಈ ಮೂರು ಜನ ಕಲಾವಿದರು ಇವತ್ತು ಇಷ್ಟು ವೇದಿಕೆ ಮೇಲೆ ಸಾವಿರ ಸಾವಿರ ಅಂತ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಸೇರಿದ್ರಿ, ಖುಷಿ ವಿಷಯ. ಇವತ್ತ ಜಾನಪದ ಲೋಕದೊಳಗ ಈಗಾಗಲೇ ಮಾಳು ನಿಪನಾಳ ಅವರು ದೊಡ್ಡ ಹೆಸರನ್ನ ಮಾಡ್ಯಾರ, ನಿಮಗೆಲ್ಲರಿಗೂ ಗೊತ್ತೈತಿ. ಯಾಕಪ್ಪ ಅಂದ್ರ ಕ- ಜಾನಪದ ಲೋಕದಿಂದ ಚಿತ್ರರಂಗಕ್ಕೆ ಹಾರಿ ಮತ್ತೊಬ್ಬ ಕಲಾವಿದರಿಗೆ ಸ್ಫೂರ್ತಿ ಆಗ್ಯಾರ, ಅದು ನನಗೆ ಬಹಳ ಹೆಮ್ಮೆ ವಿಷಯ. ಮಾಳು ನಿಪನಾಳ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ಗಟ್ಟಿಯಾಗಿ. ಇನ್ನ ಎವರ್ ಗ್ರೀನ್ ಸಾಂಗ್, ಮೋಸ್ಟ್ಲಿ ನೀವು ವಿಡಿಯೋಗಳಿಲ್ಲದೆ ಫೋಟೋಗಳ ಮೂಲಕ ಇಡೀ ಜಾನಪದ ಲೋಕವನ್ನು ಆಳಿರುವಂತ ನನ್ನ ಹೆಮ್ಮೆಯ ಜಾನಪದ ಗಾಯಕ ಯಾರು? ಪಿ ಕೆ ಬಾಸ್ ಪರಶು ಅಭಿಮಾನಿಗಳು.
ಇನ್ನ ಎಷ್ಟೋ ಊರಾಗ ಎಷ್ಟೋ ಮುದುಕಿಯರ್ ತಲೆ ಕೆಡಿಸಿರುವಂತಹ ಬಾಣ ನಿನ್ನ ಬಗ್ಗೆ ಹೇಳತ್ತೀನಿ ಬಿಡು. ಹಾ, ನಮ್ಮ ಟ್ರೈನಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಸ್ಯಕ್ಕೂ ಸಹಿ ಸಂಗೀತಕ್ಕೂ ಸಹಿ ಖ್ಯಾತ ಕಲಾವಿದರು.
ಅಲ್ಲ, ಮುದುಕಿಯಾರ ತಲೆ ಕೆಡ್ಸ್ಯಾರ ಸರ.
ಪ್ರೀತಿಯ ಹೊಗಳಿಕೆ.
ಹಂಗೆ ನಾವು ಇತಿಹಾಸ ಭಾಳ ಅದಾವ, ಇನ್ನ ಹೇಳಕ್ ಹೊಂಟ ನೋಡ ಕಂಟು ಬಿದ್ದಪ್ಪ.
ಹಾಯ್ ಮುದುಕಿ, how are you?
ಮೊಮ್ಮಗ ಬಂದ ನಾನು ಹುಷಾರಿ.
I love you.
ಓಯ್ ಮುದುಕಿಗೆ.
ಹಾ ಹಾ ಮತ್ತ ಸರ, ಮುದುಕಿಗೆ I love you ಅಂದ್ರೆ ಒಟ್ರು ನಗತಾರ. ಯಾವ್ದಾರ ಹುಡುಗಿಗೆ ಅಂದ್ರೆ ಒಟ್ರು ಕೊಡ್ಲಿ ಬಡಿ ತೊಗೊಂಡ್ ಬೆನ್ನ ಹತ್ತಾರ. ಎಷ್ಟ ವ್ಯತ್ಯಾಸ.
ಇಲ್ಲ, ಬಹಳ ಖುಷಿ ಆಯ್ತು. ಆ ಈಗ ನನಗೆ ಮೈಲಾರಿಯವರು ಆಕ್ಚುಲಿ ಈ ಮೂರು ಜನಕ್ಕ ನನ್ನ ಕಲಾ ಸಿಂಚನಕ್ಕೆ ಒಂದು ದೊಡ್ಡ ಶಕ್ತಿ. ಯಾಕಂದ್ರ ಇವರು ಫಸ್ಟ್ ನನ್ನ ತಂಡಕ್ಕೆ ಬಂದಾಗ ನಾನು ಕೊಟ್ಟಿದ್ದು ಕೇವಲ ಮೂರು ಸಾವಿರ ರೂಪಾಯಿ ಪೇಮೆಂಟ್, ಬರೀ ಮೂರು ಸಾವಿರ ಕೊಟ್ಟಿದ್ದೀನಿ. ಇವತ್ತು ದಿವಸ ಹೆಂಗೆ ಬೆಳೆದಾರ ಅಂದ್ರ ನಿಜವಾಗ್ಲೂ ಅಭಿಮಾನಿಗಳು ಎಷ್ಟು ಲಕ್ಷ ಕೊಟ್ಟರು ಕೂಡ ಅಷ್ಟು ಪ್ರೀತಿಯನ್ನು ಕೊಟ್ಟವ್ರು ಯಾರಾದ್ರೂ ಅದಾರಂದ್ರ ಈ ಮೂರು ಜನ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಜೋರಾದ ಚಪ್ಪಾಳೆ ಬರ್ಲಿ. ಯಾಕಂದ್ರ ಪರ್ಸು ಅಣ್ಣನ ಹಾಡ ಕೇಳಿ, ಆಮೇಲೆ ನಮ್ಮ ಮಾಳು ಅಣ್ಣನ ಹಾಡ ಕೇಳಿ, ಇನ್ನ ಬಹಳ ಜನ ಕಲಾವಿದರದ್ರ ಅವ್ರ ಹೆಸರುಗಳನ್ನ ಹೇಳೋದಿಲ್ಲ, ಬಟ್ ಎಲ್ಲಾ ಜಾನಪದ ಹಾಡುಗಳನ್ನ ಹಾಡಿ ಇವತ್ತು ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬಂದಾರ ಅಂತಂದ್ರ ನನಗೆ ಬಹಳ ಹೆಮ್ಮೆ ಅನ್ಸುತ್ತ. ನನಗೊಂದು ಆಸೆ ಮೈಲಾರಿ, ಇವರಿಂದ ಹೆಂಗ ಸ್ಫೂರ್ತಿಯಾಗಿ ನಿನ್ನಂತ ಒಬ್ಬ ಕಲಾವಿದ ವೇದಿಕೆಗೆ ಪರಿಚಯ ಆಗ್ಯಾರಲ್ಲ, ಹಂಗ ನಿನ್ನ ಹಾಡುಗಳ ಮೂಲಕ ಎಷ್ಟೋ ಜನ ಕಾಯಕತ್ತಾರಲ್ಲ, ಅವರಿಗೆ ನಿನ್ನ ಹಾಡುಗಳು ಸ್ಫೂರ್ತಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆಯ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ನನ್ನ ಕಲಾ ಸಿಂಚನ ನಂಬಿರುವಂತ ಬಹಳ ಹೆಮ್ಮೆಯ ಜಾನಪದ ಗಾಯಕ ನಮ್ಮ ಪರಸು ಅಣ್ಣಾಜಿ ಅವರು, ನಮ್ಮ ಮಾಳು ಅಣ್ಣಾಜಿ ಅವರು, ಹಾಗೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಮೂರು ಜನಕ್ಕೂ ಮತ್ತೊಮ್ಮೆ ಪ್ರೀತಿಯಿಂದ ಜೋರಾದ ಚಪ್ಪಾಳೆ ಬರಲಿ. ಇವತ್ತು ಬಹಳ ಜನ ಹೇಳ್ತಾರೆ.
ಕಲಾ ಸಿಂಚನ ಅನ್ನೋದು ಬಹಳ ದೊಡ್ಡ ಹೆಸರು ಮಾಡೈತ್ರಿ ಅಂತ. ಅದು ನನ್ನ ಪಾತ್ರ, ನಮ್ಮ ಗೋಪಾಲ್ ಇಂಚಗೇರ ಪಾತ್ರ ಏನೂ ಇಲ್ಲ, ಅದು ನಿಮ್ಗಳ ಪಾತ್ರ. ನೀವು ಬೆಳೆಸಿರುವಂತ ಒಂದು ಕಲಾ ತಂಡ ಇವತ್ತು ಎಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣೀಕರ್ತರಾಗೈತಿ. ನಿಮ್ಮಲ್ಲ ನಿಮ್ಮಂತ ಎಷ್ಟೋ ಕಲಾವಿದರು ಬರ್ಬೇಕಣ್ಣಾಜಿ ನಮ್ಮ ಕಲಾ ತಂಡದೊಳಗ ಯಾವಾಗ್ಲೂ ಬೆಳಿಬೇಕು ಅನ್ನೋದು. ಯಾಕಂದ್ರೆ ಬೆಳೆಸೋರು ಅವರು, ಬೆಳೆಯೋರು ನೀವು. ವೇದಿಕೆ ಅಷ್ಟೇ ನಮ್ಮದು, ನಾವು ಬೆಳೆಸೋದಲ್ಲ. ನೀವು ವೇದಿಕೆ ನಮ್ಮದಿರ್ತೈತಿ, ನೀವು ಯಾವಾಗ್ಲೂ ಬರ್ತಾ ಇರಿ. ಇವತ್ತು ನನಗೆ ಹೃದಯಕ್ಕೆ ಮುಟ್ಟಿದಂಥದ್ದು ನಮ್ಮ ಪರಸು ಅಣ್ಣಾಜಿ, ಆಮೇಲೆ ಮಾಳು ಅಣ್ಣಾಜಿ ಬಹಳ ಪ್ರೀತಿಯಿಂದ ಇವತ್ತ ನನ್ನ ಒಡ ಹುಟ್ಟಿದ ಸಹೋದರಕ್ಕಿಂತ ಹೆಚ್ಚಾಗಿ ನಾನು ಇಲ್ಲಿ ತನಕ ಯಾರಿಗೂ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿಲ್ಲ, ಇವರುಗಳಿಗೆ ಪ್ರೀತಿಯಿಂದ ಕೈ ತುತ್ತು ಊಟ ಮಾಡಿಸಿನಿ, ಅಷ್ಟು ನಂಬಿಕೆ ಇರ್ತಕ್ಕಂಥದ್ದು. ಇವತ್ತ ರಾತ್ರಿ ನನ್ನ ಮೈಲಾರಿಗೂ ಕೂಡ ಪ್ರೀತಿಯಿಂದ ಒಂದು ತುತ್ತನ್ನ ಜೊತೆಯಾಗಿ ಕೂಡ್ಕೊಂಡು ಊಟ ಮಾಡುವಂತ ಒಂದು ಸೌಭಾಗ್ಯ ಅವರ ಜೊತೆಯಾಗಿ ಸೇರೈತೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರ್ಲಿ.
ಪ್ರಶ್ನೆ ಅಣ್ಣ, ಪ್ರಶ್ನೆ ಕೇಳ್ತೀನಿ ಇಲ್ಲಿ.
ಹೌದು, ಆ ಅಭಿಮಾನಿಗಳ ಪ್ರಶ್ನೆ ಕೇಳ್ರಿ, ಪಟ್ಟಣ ಒಂದು ಕ್ವಶನ್ ಪರ್ಸೋಣ ಕೇಳ್ರಿ. ಮೈಲಾರಿ
ಮೈಕ್ ಕೊಡ್ರಿ ಅಣ್ಣ, ಮೈಕ್ ಕೊಡ್ತೇವೆ, ಹಾಳೆ ಕೊಟ್ಟೋರಿ ಪೋ.
ಯಾರು ಕೇಳ್ತೀರಿ ಕ್ವಶನ್?
ಹಾ ಯಾಕ
ಈಗಾಗ್ಲೇ ಮೂರ್ ತಾಸು ಮುಗಿದೈತಿ, ಬಾಳ ಚಂದ ಕೂತೀರಿ, ಕತ್ಲಿ ಇಲ್ಲ, ಅದಕ್ಕೆ ಬಂದಿನ ಈಗ ಒಟ್ಟ ಕತ್ಲಿ ಇಲ್ಲ.
ಏ ಮುದುಕಿ, ಏ ಮುದುಕಿ, ನೀ ಏನಾರು ಕೇಳ್ತೇನ?
ಹಾ ಕೇಳ
ಶಿವ, ಆಕೆ ಯಾರು ನೋಡ್ತಾಳೋ ಎಲ್ಲಿ ನೋಡ್ತಾಳೋ ದೇವರಿಗೆ ಗೊತ್ತು.
ಹಲೋ
ಒಟ್ಟ ತಲೆ ಕೊಡ್ಸಬೇಡ, ಹೋಗುವ ಭೇಟಿಯಾಗ ನಂಬರ್ ಕೊಟ್ಟು.
ಕೇಳ ಕೇಳ ಮಾತಾಡ. ಹೇ ಮೈಕ್ ಸೌಂಡ್ ಕೊಡ್ರಿ. ನಾಲ್ಕನೇ ಮಾಡು.
ಹಲೋ,
ಹಂಗಂತೇಳಿ ನಂಬರ್ ಬರ್ಕೊಂಡು ಸ್ವಿಚ್ ಆಫ್ ಇರ್ತೈತಿ ಫೋನ್ ಅದು.
ಹಾ, ಯಾರಿಗೆ ನಿಮ್ಮ ಕ್ವಶನ್? ಯಾರಿಗೆ?
ನನ್ನ ಪ್ರಶ್ನೆ ಮೈಲಾರಣ್ಣಗ್ರಿ.
ಮೈಲಾರಣ್ಣ ಕೇಳಣ್ಣ ಹೋಲಿ.
ಅಣ್ಣ, ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್ ಹಾಡಿದಿ ಅಣ್ಣ, ಏನು ಸಾಂಗ್ ಹಾಡಿ ಅದಕ್ಕೆ?
ಏನಾತನ
ಹತ್ತಿ ಚಿಲ್ಲಿ ಪ್ಲಾಟ ಸಾಂಗ್.
ಅಣ್ಣ? ಇನ್ನೊಂದು ಹತ್ತಿ ಚಿಲ್ಲಿ ಪ್ಲಾಟ್ ಎಷ್ಟೋ ಜನಕ್ಕೆ ಅರ್ಥ ಗೊತ್ತಿಲ್ರಿ. ಆ ನಮ್ಮ ಬಿಜಾಪುರ ಜಿಲ್ಲೆ ಒಳಗ ಹತ್ತಿ ಏನನ್ನೋದು ಕಮರ್ಷಿಯಲ್ ಬೆಳಿತಾರೆ, ಅಂದ್ರೆ ಡೈರೆಕ್ಟ್ ಬಿತ್ತಿ ಪೀಕ್ ತೆಗಿತಾರ. ಆದ್ರ ನಮ್ಮ ಭಾಗದಾಗ ಕೊಪ್ಪಳ ಜಿಲ್ಲೆ ಒಳಗ ಎಸ್ಪೆಷಲಿ ಹತ್ತಿ ಪ್ಲಾಟ್ ಅಂದ್ರೆ ಏನಂದ್ರ ಒಂದು ಗಂಡು ನರ್ಸರಿ ಅಂತ, ಒಂದು ಹೆಣ್ಣು ಬೀಜ ಗಂಡು ಬೀಜ ಕ್ರಾಸಿಂಗ್ ಮಾಡಿ ಹತ್ತಿ ತೆಗೆದು ಅದನ್ನ ಕಂಪನಿ ಕೊಡುವಂತ ಒಂದು ಕೆಲಸಕ್ಕೆ ಹತ್ತಿ ಪ್ಲಾಟ್ ಅಂತ ಕರೀತಾರ ನಮ್ಮ ಭಾಗದಾಗ.
ಅಣ್ಣ, thank you ರೀ. ಅಣ್ಣ, ಇನ್ನೊಂದು ಪ್ರಶ್ನೆ ಮಾ ಇದು ಮಾಡೋ ಅಣ್ಣಗೆ ಐತ್ರಿ.
ಈ ಕಡೆ ಯಾರು ಕೇಳ್ತೀನಂದ್ರೆ
ಹಾ ಮಾಡೋಣ
ಮಾಡೋ ಅಣ್ಣಾರ, ನಾ ಡ್ರೈವರ ರೀ. ಅಂದ್ರೆ ಎಲ್ಲ ಡ್ರೈವರ್ಗೆ ಸ್ಫೂರ್ತಿ ಹಾಕಿ ಹಾಡಿದ್ರು, ಏನು ನೀವು ಡ್ರೈವರ್ ಇದ್ರು?
ಅಣ್ಣ, ನಾನು ಡ್ರೈವರ್ ಅದನು.
ಏ ಒಂದ್ ಒಂದ್ ಕೆಲಸ, ಒಬ್ರಿಗೆ ಒಂದೇ ಕ್ವಶನ್ ಕೇಳಕ್ ಅವಕಾಶ, ಮತ್ತೊಬ್ರಿಗೆ ಕೊಡ್ಬೇಕು. ಒಬ್ರಿಗೆ ಒಂದೇ, ಮತ್ತೇನೆ ಅಣ್ಣ ನೀರ್
ಇಲ್ಲ, ಕರೆಕ್ಟ್ ಕರೆಕ್ಟ್ ಐತನ. ಏನಿಲ್ಲ ಸರ, ನಾನು ಆಲ್ರೌಂಡ್ ಡ್ರೈವರ್, ಜೆ ಸಿ ಬಿ ಹೊಡಿತೀನೋ, ಟ್ರ್ಯಾಕ್ ಹೊಡಿತೀನೋ, ಟ್ರ್ಯಾಕ್ಟರ್ ಹೊಡಿತೀನೋ, ಆಲ್ರೌಂಡ್ ಅದ.
ಕೇವಲ ಮೂರೇ ಜನಕ್ಕೆ ಅವಕಾಶ, ಮೂರೇ ಜನಕ್ಕೆ.
ನಾನು ರೈತರ ಮಗ ನಾನು.
ಈ ಕಡೆ ಯಾರು ಕೇಳ್ತೀರಿ?
ಹೌದು.
ಈ ಕಡೆ ಈ ಸೆಕ್ಷನ್
ಹಲೋ
ಹಲೋ ಹಲೋ ಹಲೋ, ನನ್ನ ಕ್ವಶನ್ ಯಾರಿಗಪ್ಪ ಅಂದ್ರ ಈ ಪರ್ಸು ನಿಪ್ನಾಳ್ ಮತ್ತು ಮಾಳು ಕೋಳೂರು. ನಾ ಯಾಕಂದ್ರೆ ಅಂದ್ರೆ ಈಗ one second one second sir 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 one second.
ಮಾಡೋಕೊಳ್ಳೋರು ಬರಬರಿ ಬರಬರಿ ಕೇಳಿದ್ರೆ ಬರಬರಿ ಬರಬರಿ ಬರಬರಿ.
ನಮ್ಮೂರಲ್ಲಿ ನಮ್ಮೂರು ಇಲ್ಲೇ ರೈಚಡ್ಡಿ ಪಕ್ಕದೂರು. ಅಲ್ಲಿ ಪರ್ಸು ಪರ್ಸು ಕೋಳೂರು ಅಣ್ಣಾರು ಅದಾರ, ಮಾಳು ನಿಪ್ನಾಳ್ ಅಣ್ಣಾರು ಫ್ಯಾನ್ಸು ಅದಾರ ಅಲ್ಲಿ ಅಲ್ಲಿ ಒಂದ್ ಸೆಕೆಂಡ್
ಅಲ್ಲ ಅಣ್ಣ, ನೀ ನೀ ಬರೋಬ್ಬರಿ, ಎರಡು ದೇಹ ಒಂದ ಜೀವ
ಇದು
ಒಂದ್ ಸೆಕೆಂಡ್ ಅಲ್ಲಿ
ಬೆಂಕಿ.
ಬರೋಬರಿ ಬರೋಬರಿ.
ಅಲ್ಲಿ ಏನಾಗ್ಯದಪ್ಪ ಅಂದ್ರ ಫ್ಯಾನ್ಸು ಸ್ವಲ್ಪ ಸ್ವಲ್ಪ ಸುಮ್ಮನೆ ತಮಾಷೆಗೆ ಜಗಳ ಹತ್ತಿರ್ತಾರ. ಅದಕ್ಕೆ ನಾನು ಅಲ್ಲಿ ಅವ್ರ ಇಬ್ಬರು ಜಗಳ ಬಿಡಿಸ್ಬೇಕಂತ ಅನ್ನೋದಕ್ಕ ಇದೇ ಒಂದ್ ಮಾತು. ಏನು ಪರ್ಸು ನಿಮ್ದು ಪರ್ಸು ನಿಪ್ನಾಳು ಮಾಳು ಕೋಳೂರ್ ಅಂತ ಹೇಳಿ ಮಾಡ್ತಾರೆ.
ಹಾ, ಬರೋಬ್ಬರಿ ಬರೋಬ್ಬರಿ.
ಅದಕ್ಕೆ ನೀವು ಪ್ರತಿಯೊಂದು ಪ್ರತಿಯೊಂದು ಈಗ ಹೋಗಿರ್ತಿರಲ್ಲ, ಅಲ್ಲಿ ನೀವಿಬ್ರು ಒಂದ್ ರೀತಿ ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಇದ್ರೆ ನಿಮ್ಮ ಹತ್ರ ಎಷ್ಟೋ ಜನ ಗೆಳೆತನ ಉಳಿತಾರ ನಾನು ನಿಮ್ಮಲ್ಲಿ.
ಓಕೆ ಅಣ್ಣ, ನೋಡ್ರಿ ಅಣ್ಣ, ಸೂರ್ಯನಿಗೂ ಬಿಟ್ಟಿಲ್ಲ ಗ್ರಹಣ. ಅದು ಎಲ್ಲರ ಜೀವನದಾಗೂ ಒಂದೊಂದು ಇದಿರ್ತಾವ, ತಲೆ ಕೆಡಿಸೋಳಂಗಿಲ್ಲ.
ಓಕೆ, thank you. ಸಾಕು. ಈಗ ಇಲ್ಲಿ ಮಹಿಳೆಯರು ಯಾರ ಕೇಳ್ತೀರ ಅಂದ್ರೆ ಒಂದು ಕ್ವಶನ್ ಯಾರು ಇಲ್ಲಲ್ಲ? ಓಕೆ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ.
ಏ, ಆ ಮೋದಿ ಕೇಳ್ತಾರ, ಕೇಳ್ರಿ.
ಅದೇ ಗಂಟೆ ಬಿದ್ದೀವಿ ಏನ ಮೊಮ್ಮಗ ನೋಡು, ಆಮೇಲೆ ನೀನು ಗೇಟ ದಾಟಿಸ್ಬಿಡಲ್ಲಿ.
ಏ ಆಯಿ, ಏನಾರ ಕೇಳೋಂಗೈತೆನ?
ಚಸ್ಮಾ.
ಓಕೆ.
ಏ, ಕೇಳ್ತಾಳಂತ್ರಿ ಸರ, ಮೈಕ್ ಕೊಡ್ರಿಪ್ಪ.
Okay, thank you. ದಯವಿಟ್ಟು ಹೇಗೆ ಸಹಕಾರ ಇಲ್ಲ ಅಂತ ಹೇಳ್ತಾ, ಆ, ಬಹಳ ಪ್ರೀತಿಯಿಂದ ನಮ್ಮ ಬರ್ರಿ. ಈಗ ನಿಮ್ಮ ಕಾಯಕ ಮುಗಿತು. ಅಭಿಮಾನಿಗಳ ಹತ್ರದಿಂದ ನೋಡ್ಲಿ ಅನ್ನೋ ಉದ್ದೇಶಕ್ಕೆ ಒಂದು ಎರಡು ನಿಮಿಷದ ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ಒಂದು ಕಿಚ್ಚು ಸಾಂಗ್ ತಗೊಂಡು ಬರ್ತೀವಿ. ಅದಾಗಿಂದ ಮತ್ತೆ ನಮ್ಮ ಸರಿಗಮಪದರನ್ನು ಕೂಡ welcome ಮಾಡ್ಕೋತೀನಿ.
ಹಾ, ಇನ್ನು.